ಉಜಿರೆಯಲ್ಲಿ ಅಶಾಂತಿ ಉಂಟಾಗ್ಲಿಕ್ಕೆ ನಾವು ಕಾರಣ ಅಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ತಾಕತ್ತಿದ್ರೆ ಉಜಿರೆಗೆ ಬಾ ಅಂತ ಕರೆದ್ದಲ್ಲ. ಅವಾಗ ನೀವು ಕ್ರಮ ಜರುಗಿಸಿ ಜೈಲಿಗೆ ಹಾಕಿದ್ರೆ ನಾವ್ಯಾಕೆ ಬರ್ಬೇಕಿತ್ತು ಇಲ್ಲಿಗೆ? ಯಾಕೆ ಬರ್ಬೇಕಿತ್ತು?
ಏನಾದ್ರೂ ಇರ್ಲಿ, ಆರ್ಡರ್ ಡಿ ಸಿ ಆರ್ಡರ್ ಇದೆ, ಅದನ್ನ ನಾವು ಕೊಡ್ತೀವಿ. ನೀವು ಅದನ್ನ ಡಿ ಸಿ ಹತ್ರ ಚಾಲೆಂಜ್ ಮಾಡಿ, ಆಯ್ತಾ?
ಅಲ್ಲ, ಡಿ ಸಿ ಹತ್ರ ಚಾಲೆಂಜ್ ಮಾಡುವ, ರಸ್ತೆಯಲ್ಲಿ ಅಡ್ಡ ನಿಲ್ಲಿಸಿ ಮಾಡುವ. ಮುರಳಿ ಬೈಲೆ, ಮುರಳಿ ಬೈಲೆ. ಅಲ್ಲ, ರಸ್ತೆಯಲ್ಲಿ ರಸ್ತೆಗೆಲ್ಲ ತೊಂದ್ರೆ. ಸರ್ ನೋಡಿ, ನೀವು ರಸ್ತೆಯಲ್ಲಿ ಅಡ್ಡ ಹಾಕುವ ಅವಶ್ಯಕತೆ ಇರಲಿಲ್ಲ.
ಅದರಿಂದ ಟ್ರಾಫಿಕ್ ಜಾಸ್ತಿ ಆಗೋದೇ ಒಂದೇ ಕಾರಣ.
ಸೈಡಿಗೆ ಕರೆದು ನೀವು ಹೇಳ್ಬೋದು.
ನಾವು
ತಡೀರಿ ಒಂದು ನಿಮಿಷ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ. ನೋಡಿ, ನಮಗೆ ಉಜ ಕೇಳಿ, ನಮಗೆ ಬಂದಿಲ್ಲ ಕಾಲು, ತಡೀರಿ ಒಂದು ನಿಮಿಷ.
ನಾವು ನಿಮ್ಗೆ ಕಾಲ್ ಮಾಡಿದ್ವಿ, ನಾವು ನಿಮ್ಗೆ ಕಾಲ್ ಮಾಡಿದ್ವಿ.
ಹಿಡಿತೀರಾ? ಒಬ್ಬ ಗೋರಕ್ಷಣೆ
ನಾವು ಉಜಿರೆಗೆ ನಾವಾಗೆ ಬಂದದ್ದಲ್ಲ. ನೀವು ಇಲ್ಲಿ ಸಾಕಿರ್ತಕ್ಕಂತ ನಾಯಿ ಅವ ಮಹೇಶ್ ತಿಮರೋಡಿ ಹಿಂಬಾಲಕರು ಪುನೀತ್ ಕೆರೆಹಳ್ಳಿಯನ್ನು ತಡೆಯುವ ಸಾಧ್ಯತೆ ಇದೆ. ಕಾನೂನು ಬಾಹಿರ ನನ್ನನ್ನು ಯಾಕೆ ತಡೀತಾರೆ ಉಜಿರೆಗೆ ಬಂದ್ರೆ ಅವರು? ಅವರು ಯಾರಪ್ಪಂದೇನಿಲ್ಲ. ಅವರ ಸವಾಲುಗಳನ್ನು ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ಸಂಘರ್ಷ ಆಗುವ ಸಾಧ್ಯತೆ ಇದ್ದು, ಇದರಿಂದ ಉಜಿರೆ ಗ್ರಾಮದಲ್ಲಿ ಪೂರ್ಣ ಅಶಾಂತಿ ಉಂಟಾಗುತ್ತೆ. ಉಜಿರೆಯಲ್ಲಿ ಅಶಾಂತಿ ಉಂಟಾಗ್ಲಿಕ್ಕೆ ನಾವು ಕಾರಣ ಅಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ತಾಕತ್ತಿದ್ರೆ ಉಜಿರೆಗೆ ಬಾ ಅಂತ ಕರೆದ್ದಲ್ಲ. ಅವಾಗ ನೀವು ಕ್ರಮ ಜರುಗಿಸಿ ಜೈಲಿಗೆ ಹಾಕಿದ್ರೆ ನಾವ್ಯಾಕೆ ಬರ್ಬೇಕಿತ್ತು ಇಲ್ಲಿಗೆ? ಯಾಕೆ ಬರ್ಬೇಕಿತ್ತು?
ಚಪ್ಪಲಿ ಹೊಡಿತೀನಿ ಅಂತಂದಾಗ, ಚಕ್ರವರ್ತಿ ಸೂಲಿಬೆಲೆಗೆ ಚಪ್ಪಲಿ ಹೊಡಿತೀನಿ ಅಂದಾಗ ಅವನಿಗೆ ನೀವು ಬೂಟು ಸಿಕ್ಸಿದ್ರೆ ಬಾಯಿಗೆ ಹಿಂಗ್ ಮಾಡಿದ್ರೆ ವಿವಾದಗಳಾಗುತ್ತೆ, ಗಲಾಟೆಗಳಾಗುತ್ತೆ ಅಂತ ಹೇಳಿದ್ರೆ ಇದು
ಅವ ಬಾಯಿ ಬಿಟ್ರೆ ಧರ್ಮಸ್ಥಳದ ವಿರುದ್ಧ, ಮಂಜುನಾಥ ಸ್ವಾಮಿಯ ವಿರುದ್ಧ ಪದೇ ಪದೇ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ. ಉಜಿರೆಯ ಇಲ್ಲಿಗೆ ಬಂದ್ರೆ ತಾಕತ್ತಿದ್ರೆ ತಡೀರಿ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ವೀರೇಂದ್ರ ಹೆಗ್ಗಡೆ ಅವರನ್ನ ಸೂಳೆ ಮಗ ಅಂತ ಕರೆದವನಿಗೆ ಏನು ಆಕ್ಷನ್ ಇಲ್ಲ. ಏನ್ ರೌಡಿ ಅವನು? ಮಹೇಶ್ ತಿಮರೋಡಿ ಅನ್ನೋ ವ್ಯಕ್ತಿ ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ದ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ತಾಕತ್ತಿದ್ರೆ ಉಜಿರೆಗೆ ಬಾ, ಮೆಟ್ಟಾರಿ ಹೊಡಿತೀನಿ ಅಂತ ಹೇಳಿದ್ದ. ಒಂದು ನಿಂತಿದ್ದೀವಿ, ಅಪ್ಪನಿಗೆ ಹೋಗ್ತಿದ್ರೆ ಹೊಡೆಯೋದು ಅವನು. ಒಂದು.
ಮಗ ಬಚ್ಚಿಡ್ಕೊಂಡಿರ್ತಾನೆ ಎಲ್ಲಾದ್ರು.